ನಮಸ್ಕಾರ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನಿಮ್ಮ PandithkarthikDRhanumadurgaradhakaru ನಮಸ್ಕಾರಗಳು. ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ ನೋಡಿ, ಮಂತ್ರ ವಿದ್ಯಾ ರಹಸ್ಯ ಅಂದ್ರೆ ಮಂತ್ರದಲ್ಲಿ ಯಾವ್ಯಾವ ವಿಧಗಳಿದ್ದಾವೆ, ಎಷ್ಟು ವಿಧಗಳು ಮಂತ್ರದಲ್ಲಿ ನೀವು ನೋಡಬಹುದು ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಹಾಗಿದ್ರೆ ನೋಡಿ, ಈ ಮಂತ್ರವಿದ್ಯಾ ಅನ್ನುವಂಥದ್ದು ಮಂತ್ರವನ್ನ ಹೇಗೆ ಹೇಳುವಂಥದ್ದು, ಮಂತ್ರವನ್ನ ಹೇಗೆ ಉಚ್ಚರಿಸಬೇಕು. ನೋಡಿ, ಮಂತ್ರಕ್ಕೆ ಮಂತ್ರಕ್ಕೆ ಆದ ಒಂದು ಸ್ವರ ಅನ್ನೋದು ಇರುತ್ತೆ. ಅದನ್ನ ಇನ್ನೊಂದು ಕ್ಲಾಸಲ್ಲಿ ನಿಮ್ಗೆ ಹೇಳ್ಕೊಡುವಂತಹ ಒಂದು ವಿಷಯವನ್ನು ಪ್ರಸ್ತಾಪ ಮಾಡೋಣ. ಇವತ್ತು ಮಂತ್ರದಲ್ಲಿ ಯಾವ ರೀತಿಯ ಮಂತ್ರವನ್ನ ಹೇಳಬೇಕು ಅನ್ನೋದನ್ನ ನಿಮಗೆ ನಾನು ತೋರಿಸ್ತೀನಿ. ನೋಡಿ, ಮೂಲ ಮಂತ್ರ ಅಂದ್ರೆ ದೇವರಿಗೆ ಸಂಬಂಧಪಟ್ಟಂತಹ ಕೆಲವು ಮೂಲ ಮಂತ್ರಗಳನ್ನ ನೀವು ನೋಡ್ಬೋದಿರುತ್ತೆ. ಅದು ಆ ದೇವರ ಮೂಲ ಮಂತ್ರವನ್ನಾಗಿ ನಾವು ಅದನ್ನ ಅಧ್ಯಯನ ಮಾಡ್ತಾ ಹೋಗ್ತೀವಿ. ಆನಂತರದಲ್ಲಿ ನಿಮ್ಗೆ ಬೀಜ ಮಂತ್ರ ಅಂದ್ರೆ, ಬೀಜ ಮಂತ್ರ ಅಂದ್ರೆ ಬೀಜಾಕ್ಷರಗಳಿಂದ ಕೂಡಿರುವಂತಹ ಮಂತ್ರವನ್ನ ಬೀಜ ಮಂತ್ರ ಅಂತ ಹೇಳ್ತಾರೆ. ಇದ ಉದಾಹರಣೆಗೆ ನಿಮ್ಗೆ ಓಂ ಐಂ ಹ್ರೀಂ ಕ್ಲೀಂ ಸಾಂ ಬ್ರಹ್ಮ ವಿಷ್ಣು ಮಹೇಶ್ವರ ರೂಪಾಯ ಶ್ರೀರಾಮ, ಇದು ಬೀಜ ಬೀಜ ಮಂತ್ರದಿಂದ ಕೂಡಿದಂತಹ ಒಂದು ಮಂತ್ರವಾಗಿರುತ್ತೆ, ಬೀಜಾಕ್ಷರಗಳಿಂದ ಕೂಡಿದಂತಹ ಮಂತ್ರ. ಆನಂತರದಲ್ಲಿ ನಿಮ್ಗೆ ಗಾಯತ್ರಿ ಮಂತ್ರ, ಅದರಲ್ಲೂ ಗಾಯತ್ರಿ ಎಲ್ಲ ದೇವತೆಗಳು ಒಂದು ಗಾಯತ್ರಿ ಮಂತ್ರವನ್ನು ಇರುತ್ತೆ. ಉದಾಹರಣೆಗೆ ದುರ್ಗಾ ಗಾಯತ್ರಿ ಅಂದಾಗ ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗ ಪ್ರಚೋದಯಾತ್, ಇದು ಪ್ರತಿಯೊಂದು ದೇವರಿಗೂ ಇರುತ್ತೆ. ಹಾಗಾಗಿ ಆಂಜನೇಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಂತ, ಇದರ ಪ್ರತಿಯೊಂದು ದೇವತೆಗಳಿಗೂ ಒಂದೊಂದು ಗಾಯತ್ರಿ ಮಂತ್ರವನ್ನ ನಿಗದಿಪಡಿಸಲಾಗುತ್ತೆ. ಹಾಗಾದ್ರೆ ಈ ಗಾಯತ್ರಿ ಮಂತ್ರಗಳಿಗೆ ರಾಜನಾಗತಕ್ಕಂತಹ ಒಂದು ಮಂತ್ರವೇ ಬ್ರಹ್ಮ ಗಾಯತ್ರಿ ಮಂತ್ರ. ಆ ಬ್ರಹ್ಮ ಗಾಯತ್ರಿ ಮಂತ್ರ ಯಾವುದು ಅಂತ ನೋಡೋದಾದ್ರೆ ನೋಡಿ, ಓಂ ಭೂ ಭುವಸ್ವಃ ತತ್ ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್, ಇದು ಬ್ರಹ್ಮ ಗಾಯತ್ರಿ ಮಂತ್ರವಾಗಿರುತ್ತದೆ. ಈ ಬ್ರಹ್ಮ ಗಾಯತ್ರಿಯನ್ನ ಸಾಮಾನ್ಯವಾಗಿ ನಿತ್ಯ ಪಠಿಸೋರು ಬರ್ತಾರೆ, ನಿತ್ಯ ಪಠಿಸುವಂತವ್ರು ಇದ್ದಾರೆ, ಗಾಯತ್ರಿ ಜಪ ಮಾಡುವಂತವ್ರು ಇದ್ದಾರೆ. ಇದು ಬ್ರಹ್ಮ ಗಾಯತ್ರಿ ಅಂತ ಕರೀತಾರೆ. ಈ ಬ್ರಹ್ಮ ಗಾಯತ್ರಿಯದ್ದೇ ಬೇರೆ ಆದಂತಹ ಒಂದು ರೀತಿಯಾದ ವಿಶೇಷತೆಗಳು ಬ್ರಹ್ಮ ಗಾಯತ್ರಿಯಲ್ಲಿ ಇದೆ. ಅದನ್ನ ಇನ್ನೊಂದು ವಿಭಾಗದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೇನೆ. ಆನಂತರದಲ್ಲಿ ನೋಡಿ, ಶಾಂತಿ ಮಂತ್ರಗಳು ಅಂದ್ರೆ ದೇವತೆಗಳನ್ನ ಶಾಂತಿ ಮಾಡ್ಲಿಕ್ಕೆ ನೋಡಿ ಭೂಶುದ್ಧ ಮಂತ್ರ ಬರುತ್ತೆ, ಭೂಮಿಯನ್ನ ಶುದ್ಧ ಮಾಡ್ಲಿಕ್ಕೆ ಮಂತ್ರ ಬರುತ್ತೆ, ದೇವತೆಗಳನ್ನ ಶಾಂತಿ ಮಾಡ್ಲಿಕ್ಕೆ ಮಂತ್ರ ಬರುತ್ತೆ. ಹಾಗೆ ಪ್ರತಿಯೊಂದು ದೇವತೆಗಳಿಗೆ ಕೆಲ ಕೆಲಸ ಕಾರ್ಯಗಳಿಗೆ ಶಾಂತಿ ಮಂತ್ರಗಳು ಅಂತ ಕರೀತಾರೆ. ಈಗ ತಿಥಿ ತಿಥಿ ಕರ್ಮಗಳು ಸಹ ಶಾಂತಿ ಮಂತ್ರಗಳನ್ನ ಬಳಸ್ತೇವೆ, ಅದು ಶಾಂತಿ ಮಂತ್ರ ಸಂಬಂಧ. ಅದೇ ರೀತಿಯಾಗಿ ವೇದ ಮಂತ್ರಗಳು, ವೇದ ಮಂತ್ರಗಳು ಅಂತಂದ್ರೆ ನೋಡಿ, ಗಣಾನಾಂ ಗಣಾನಾಂ ತ್ವಾ ಗಣಪತಿಂ ಭವಾಮಹೇ ಗವಿಂಗವೀನಾಹಂ ದೇವ ಜ್ಯೇಷ್ಠರಾಜ ಬ್ರಹ್ಮಣ ಆಂ ತ್ವಾ ಬ್ರಹ್ಮಣಸ್ಪತಃ ಶ್ರೀ ಮನ್ವಾ ವಿಶ್ವಸಾಗಂ ಶ್ರೀ ಮಹಾಗಣಾಭ್ಯೋ ನಮಃ. ಇದು ವೇದ ಮಂತ್ರ. ವೇದ ಮಂತ್ರಗಳಲ್ಲಿ ಅತಿಯಾದ ಏರಿಳಿತಗಳನ್ನು ನಾವು ಕಾಣಬಹುದು.
ಇದು ವೇದ ಮಂತ್ರಗಳಾಗಿರುತ್ತೆ. ಅದಾದ ನಂತರದಲ್ಲಿ ಬರುವಂತಹ ಶಾಂತಿ ಮಂತ್ರದಲ್ಲಿ ನಿಮಗೆ ನಮ್ಮ ತಂತ್ರ ವಿದ್ಯೆಯಲ್ಲಿ ಅಘೋರ ಮಂತ್ರಗಳು ಅಂತ ಬರ್ತವೆ. ಘೋರ ಮಂತ್ರಗಳು, ಅಘೋರ ಮಂತ್ರಗಳು ಅಂದ್ರೆ ನಿಮಗೆ ಮಂತ್ರದ ವ್ಯಾಕರಣದಲ್ಲಿ ಅಥವಾ ಮಂತ್ರದ ಸ್ವರ ವ್ಯಾಕರಣದಲ್ಲಿ, ಸ್ವರಶಾಸ್ತ್ರದಲ್ಲಿ ಒಂದೊಂದು ಮಂತ್ರಗಳನ್ನು ಒಂದೊಂದು ರೀತಿಯಾಗಿ ಹೇಳುವಂತಹ ಶಾಸ್ತ್ರವನ್ನು ನಾವು ಕಂಡುಹಿಡ್ಕೊಂಡಿದ್ದೀವಿ. ನಮ್ಮ ಪೂರ್ವಿಕರು ಅಂದ್ರೆ ಶಾಸ್ತ್ರೋತ್ತಮರು, ಪಂಡಿತೋತ್ತಮರು ನಮಗೆ ನೀಡಿದ್ದಾರೆ. ಅದೇ ರೀತಿಯಾಗಿ ಈ ವೇದ ಮಂತ್ರ ಅಂತಂದ್ರೆ ವೇದಗಳಲ್ಲಿ ಉಲ್ಲೇಖ ಮಾಡುವಂತಹ ಮಂತ್ರಗಳು ಇವು ಸಾಮಾನ್ಯವಾಗಿ ಅತ್ಯಂತ ಏರಿಳಿತಗಳನ್ನು ಹೊಂದಿರ್ತವೆ. ಇದಕ್ಕೆ ವೇದ ಮಂತ್ರಕ್ಕೆ ಆದಂತಹ ಕೆಲ ಸ್ವರಶಾಸ್ತ್ರವನ್ನು ನಿಗದಿ ಮಾಡಿದ್ದಾರೆ. ಸ್ವರಿತ, ಉದಾತ್ತ, ಅನುದಾತ್ತ ಅನ್ನುವ ಶಾಸ್ತ್ರ ನಿಗದಿ ಮಾಡಿ ಅದನ್ನೇ ಅದೇ ರೀತಿಯಾಗಿ ಹೇಳಬೇಕು ಅನ್ನೋದನ್ನ ವೇದ ಮಂತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದು ಮಂತ್ರದ ಒಂದು ರಹಸ್ಯ ಆಗಿರುತ್ತದೆ. ಇದು ನಿಮಗೆ ಬರುವಂತದ್ದು ಆಗಮದಲ್ಲಿ, ಇಷ್ಟು ಸಮೇತ ಆಗಮದಲ್ಲಿ ಬರುತ್ತೆ. ಇನ್ನ ತಂತ್ರವಿದ್ಯೆಯಲ್ಲಿ ಬರುವಂತಹ ಮಂತ್ರಗಳು ಅಥವಾ ಅಘೋರ ಮಂತ್ರಗಳು, ಅದಕ್ಕೆ ಬೇರೆ ರೀತಿಯಾದಂತಹ ಒಂದು ಸ್ವರದ ಶಾಸ್ತ್ರವನ್ನು ನೋಡ್ಬೇಕಾಗ್ತದೆ. ಅದನ್ನ ನಿಮ್ಗೆ ಇಷ್ಟ ಇದ್ದಲ್ಲಿ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಅದನ್ನ ತಿಳಿಸೋಣ ಅಂತ ಹೇಳ್ತಾ ನಮಸ್ಕಾರ.